ಸ್ನೇಹಿತರೆ, good evening, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಸ್ನೇಹಿತರೆ, ಈವ್ನಿಂಗ್ ವ್ಲಾಗನ್ನ ಸ್ಟಾರ್ಟ್ ಮಾಡಿದ್ದೀನಿ. ಅಮ್ಮ ಮನೆಗೆ ಬಂದೆ. ಯಾವಾಗ ಬಂದಿದ್ದು ಅಂದರೆ ಅಮ್ಮ ಮನೆಗೆ ಭಾನುವಾರ ಬಂದಿದ್ದು. ಭಾನುವಾರದ ನೆಕ್ಸ್ಟು ಸೋಮವಾರ ದೇವ್ರಿಗೆ ಹೋಗಿದ್ವಿ. ಅಲ್ಲಿಂದ ಬಂದಮೇಲೆ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳು, ಒಂದು ನೆಟ್ವರ್ಕ್ ಸಮಸ್ಯೆ. ಸೊ ನೆಟ್ವರ್ಕ್ ಮಾಡೋದಕ್ಕೂ ವಿಡಿಯೋ ಮಾಡೋದಕ್ಕೂ ಸಂಬಂಧ ಇಲ್ಲ. ಆದರೂ ಕೂಡ ಯಾವುದೇ ವೀಡಿಯೋಸ್ಗಳನ್ನು ಶೇರ್ ಕೂಡ ಮಾಡೋದಕ್ಕಾಗಲಿಲ್ಲ. ಹಾಗೆ ನೆಟ್ವರ್ಕ್ ಸಮಸ್ಯೆ ಒಂದು, ಹಾಗೆ ಅವ್ರಿವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿತ್ತು, ಅಲ್ಲಿ ಇಲ್ಲಿ ಹೋಗಿ ನೋಡ್ಕೊಂಡು ಬರೋದೇ ಆಯಿತು. ಸೊ ಆ ಥರದ್ದೆಲ್ಲ ನಾನು ವೀಡಿಯೋ ಮಾಡೋದಿಲ್ಲ ಯಾವಾಗಲೂ ಕೂಡ. ಹಾಗೆ ಮಗಳಿಗೆ ಬೇರೆ ಹುಷಾರಿಲ್ಲ, ಸಿಕ್ಕಾಪಟ್ಟೆ ಬೀಚಲ್ಲಿ ಬೇರೆ ಆಡ್ಬಂದಿದ್ದಲ್ವ, ಹಾಗಾಗಿ ಇನ್ಫೆಕ್ಷನ್ ಆಗಿ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಬಂದುಬಿಟ್ಟು ತಮ್ಮ ಮತ್ತು ತಮ್ಮಂದ್ರಿಬ್ಬರು ಮತ್ತು ಅಕ್ಕ ಅತ್ತೆ ಬಂದುಬಿಟ್ಟು ಹೊಲಕ್ಕೆ ಹೋಗಿದ್ದಾರೆ. ಹೊಲಕ್ಕೆ ಹೋಗಿ ಅಲ್ಲೆಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು, ಅಂದರೆ ನಾಳೆ ಚೌಡಮ್ಮನ ಪೂಜೆ ಇಟ್ಕೊಂಡಿದ್ದೀವಿ ಮನೇಲಿ. ಹೋದ ವರ್ಷವೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ, ನಮ್ಮ ಜಮೀನಲ್ಲಿ ಒಂದು ಚೌಡಮ್ಮ ದೇವಿ ಇದೆ. ಸೊ ಅದ್ರ ಪೂಜೆನ ನಾನು ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಕೂಡ ಅದರದ್ದೆಲ್ಲ ಕ್ಲೀನ್ ಮಾಡಿ ಅಂಗಳ ಎಲ್ಲ ಬಳದ್ಬಿಟ್ಟು ರಂಗೋಲಿ ಹಾಕೋಕೆ ಹೋಗಿದ್ದಾರೆ. ನಾವು ಮನೇಲಿ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಸ್ವಲ್ಪ ಕಟ್ಟಿಗೆಗಳನ್ನ ತೊಗೊಂಡು ಬಂದೆಲ್ಲ ನನ್ನ ಮಗ ಜೋಡಿಸಿದ. ಸೊ ಇಷ್ಟಿದೆ. ಹಾಗೆ ತಂಗಿ ಬಂದಿದ್ಲು. ತಂಗಿದು ಆಲ್ರೆಡಿ ನೀವು ಕುರುವತ್ತಿಗೆ ಹೋಗಿದ್ದು ವಿಡಿಯೋ ಶೇರ್ ಮಾಡಿದ್ನಲ್ವ, ಅದರಲ್ಲಿ ನೋಡಿರ್ತೀರ. ಬಟ್ ಇವತ್ತಿಲ್ಲ ಸ್ನೇಹಿತರೆ. ಯಾಕೆ ಅಂತ ಅಂದರೆ ಅವ್ರ ಮನೆಯಲ್ಲಿ ಇನ್ನೊಬ್ರಿಗೇನೋ ತುಂಬ ಸೀರಿಯಸ್ ಆಗಿದೆ ಅಂತ. ಸೊ ಹಾಗಾಗಿ ಅವಳು ಅಲ್ಲಿಗೆ ಹೋಗಲೇಬೇಕಾಯ್ತು, ಹಾಗಾಗಿ ಹೋಗಿದ್ದಾಳೆ. ಪೂಜೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಪೂಜೆ ಮಾಡ್ತೀವಿ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ಮೇಲೆ ಅದನ್ನು ನಿಲ್ಲಿಸಬಾರ್ದು. ಹಾಗಾಗಿ ಅವ್ರಿಲ್ಲ ಅಂದ್ರೂ ಕೂಡ ನಾವು ನಾಳೆ ಪೂಜೆನ ಮಾಡ್ತೀವಿ. ಸೊ ಇವಾಗ ನಾನು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಏನಕ್ಕೆ ಅಂತ ಅಂದರೆ ಇವಾಗ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಇದೆ. ಏನು ಶಾಪಿಂಗು ಅಂತಂದರೆ ನಾಳೆ ದೇವ್ರಿಗೆ ಏರ್ಸೋದಕ್ಕೆ ಸೀರೆ ತೊಗೊಂಡು ಬರಬೇಕು, ಹಾಗೆ ಸ್ವಲ್ಪ ರೇಷನ್ ಐಟಮ್ಗಳು ಕೂಡ ತೊಗೊಂಡು ಬರಬೇಕು. ಅದರದ್ದೆಲ್ಲ ಶಾಪಿಂಗ್ ಹೊರಟಿದ್ದೀನಿ. ಸೊ ನಾನು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ, ಇನ್ನೂ ತಮ್ಮ ಬಂದಿಲ್ಲ. ಸೊ ಜಮೀನಲ್ಲಿ ಕೆಲಸಗಳಿತ್ತಲ್ವ, ಸ್ವಲ್ಪ ಜೋಳ ಕಡಿಯೋದು ಆ ಥರದ್ದೆಲ್ಲ ಇತ್ತು. ಸೊ ಆ ಥರದ್ದೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಇನ್ನೂ ಬಂದಿಲ್ಲ. ಸೊ ಅವನಿಗೋಸ್ಕರನೇ ವೇಟ್ ಮಾಡ್ತಾ ಇದ್ದೀನಿ. ಅವ್ನು ಬಂದ ತಕ್ಷಣ ಸ್ನಾನ ಮುಗಿಸ್ಕೊಂಡು ಹೊರಡ್ತೀವಿ ಸ್ನೇಹಿತರೆ. ಮಕ್ಕಳು ಕಿತ್ವೆ ಮಾಡ್ತಾ ಇದ್ದಾರೆ. ಹಾಯ್ ಚಿನ್ನಿಮ್ಮ. ಅಮ್ಮನೂ ಕುತ್ಕೊಂಡಿದ್ದಾರೆ, ಹಾಯ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಗೆಲ್ಲ ಒಂದ್ಸರಿ ಹಾಯ್ ಮಾಡ್ಬಿಡಿ.
ಇವತ್ತ.
ಕುಂದ್ರಂಗಿಲ್ಲ ಈಗ, ಕರಿಯೋದು ಭಾಳ ಐತಿ, ಕರಿಯೋದು ಭಾಳ ಐತಿ. ಕರಿಯೋದು ಚಾ ಕುಡಿಯೋದೇ ಇಲ್ಲ ನಾನು. ಹೋಗಿ ಮನ್ಯಾಗ ಹೋಗಿ ಕೇಳ್ಕೊಂಬ.
ಯಾವ ಕುಡಿತಿ? ಅದಕ್ಕೆ ಉದ್ದಿ ಕಡ್ಡಿಗೆ ನೋಡಿ ಎಲ್ಲ ಅದು ಕುಡಿಯಲ್ಲ, ಇದು ಕುಡಿಯಲ್ಲ, ಅದು ಕುಡಿಯಲ್ಲ. ಅನ್ನ ಒಂದು ರೊಟ್ಟಿ ಒಂದು ಎಡ ಅನ್ನ ರೊಟ್ಟಿ ಎರಡು.
ಮನ್ಯಾಗ ಹೋಗಿ ಕೇಳ್ಬಾ ಕೇಳ್ಬಾ. ಕಡ್ಕಲ್ ರೊಟ್ಟಿ
ನಿಮ್ಮ ಅಣ್ಣನ ಪದ್ಧತಿ.
ತಿನ್ನದ ಪೂರ್ತಿ. ಕಡ್ಕಲ್ ರೊಟ್ಟಿ, ಮೊಸರು, ಚಟ್ನಿ ಆಟ ಎಲ್ಲ ಇಷ್ಟನ.
ಎಟ್ ನಿಮ್ಮ ಮಾವ ಎಷ್ಟು ದಪ್ಪ ಅದಾನ.
ಬ್ಯಾಡ ತಗ, ದಪ್ಪಗದ ಒಲ್ಲೆ ಒಲ್ಲೆ ಹಂಗ ಇರ್ಲಿ.
ಸ್ನೇಹಿತರೆ, ಇವರು ನನಗೆ ಅಣ್ಣ ಆಗಬೇಕು. ಸೊ ನಮಗೆ ದೂರದ ರಿಲೇಷನ್, ಹತ್ತಿರದಿಂದನೂ ಅಲ್ಲ, ಸೊ ದೂರದ ರಿಲೇಷನ್ ಒಟ್ಟಿಗೆ ಅಣ್ಣ ಆಗಬೇಕು. ನಮ್ಮ ಮನೆಯಿಂದ ಒಂದು 7-8 ಮನೆ ದಾಟಿದರೆ ಇವ್ರ ಮನೆ ಇರೋದು. ಬಟ್ ಮನೆಗೇನು ಅವಾಗವಾಗ ಬರ್ತಿರಲ್ಲ, ಯಾಕೆಂದರೆ ಹಳ್ಳಿಗಳು ಅಂದರೆ ರೈತರು ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಅದರಲ್ಲಿ ಇವ್ರದ್ದು ಒಂದು ಟ್ಯಾಕ್ಟ್ರ್ ಇದೆ, ಟ್ಯಾಕ್ಟ್ರ್ ಕೆಲಸಕ್ಕೆ ಅಣ್ಣ ಹೋಗ್ತಿರ್ತಾರೆ, ಮನೇಲೇ ಇರೋದಿಲ್ಲ. ಇವ್ರು ಬಂದಾಗ ಅಮ್ಮನ ಮಖದಲ್ಲಿ ನೀವೆಂಥ ಖುಷಿ ನೋಡಿದ್ರಲ್ವ ಸ್ನೇಹಿತರೆ. ಸೊ ಇದು ಯಾಕೆ ಅಂತ ಹೇಳ್ತೀನಿ. ಅಪ್ಪಾಜಿ ತೀರ್ಕೊಂಡಾಗ ನಮ್ಮವರು ತುಂಬ ಹತ್ತಿರದವರು ಕೂಡ ನಮಗೆ ಅಷ್ಟು ಸ್ಪಂದಿಸಲಿಲ್ಲ ಸ್ನೇಹಿತರೆ. ಸೊ ಇವರು ತುಂಬಾ ಸ್ಪಂದಿಸಿದ್ದಾರೆ ನಮಗೆ. ತುಂಬ ಅಂದರೆ ತುಂಬ ಅಪ್ಪಾಜಿನ ಗೌರವಿಸೋದು ಅಂದರೆ ನಮ್ಮೂರಿಗಿಂತ ಹೆಚ್ಚಾಗಿ ಹಂಸಬಾವಿ ಅಂತ ಒಂದು ಊರಿದೆ, ನಮ್ಮೂರಿಂದ ಒಂದು 2 ಕಿಲೋಮೀಟ್ರು. ಅಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ನಮ್ಮ ಅಪ್ಪಾಜಿನ ನೆನೆಸ್ಕೊಳ್ತಾರೆ. ಅವ್ರನ್ನ ಈಗಲೂ ಎಷ್ಟು ಇಷ್ಟಪಡ್ತಾರೆ, ಅವರಿಲ್ಲ ಅಂದ್ರೂ ಕೂಡ. ನಮ್ಮ ಅಪ್ಪಾಜಿ ತೀರ್ಕೊಂಡಾಗ ನಮ್ಮಮ್ಮ ನಮ್ಗೆ ಯಾರಿಗೂ ಮಾತು ಕೇಳ್ತಾನೆ ಇಲ್ಲ. ಒಂದೆರಡು ತುತ್ತು ಊಟ ಮಾಡಮ್ಮ ಅಂದರೆ ಏನಂದ್ರೂ ಊಟ ಮಾಡ್ತಾಯಿಲ್ಲ. ನಮ್ಮ ಅಣ್ಣ ಬಂದುಬಿಟ್ಟು ಬೈದು ತಾನೇ ತುತ್ತು ಮಾಡಿ ಊಟ ಮಾಡಿಸಿ ಸಮಾಧಾನ ಮಾಡಿ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅವ್ರ ದೊಡ್ಡಮ್ಮನಿಗೆ ಸಾಂತ್ವನ ಹೇಳಿ ಹೋಗಿರೋದು. ಕಷ್ಟದಲ್ಲಿ ಆದವ್ರನ್ನ ನೆನೆಸ್ತಾರೆ ವಿನಃ ಸ್ನೇಹಿತರೆ, ಯಾರು ಸುಖದಲ್ಲಿದ್ದಾಗ 1000 ಜನ ಬರ್ತಾರೆ, ಬಟ್ ಕಷ್ಟದಲ್ಲಿದ್ದಾಗ ಅಷ್ಟು ಜನ ಬರೋದಿಲ್ಲ. ನೋಡಿ, ಇವರು ಹಂಸಬಾವಿಯವರೇ. ನಾನು ಅಲ್ಲಿದ್ದು ವಿಡಿಯೋ ಹೇಳ್ತಿದ್ದಾಗೇನೆ ಅವರು ಕೂಡ ಬಂದರು ಸ್ನೇಹಿತರೆ. ಸೊ ಇವರು ಅವರ ಮಗನ ಮದುವೆ ಕರೆಯೋಕೆ ಬಂದಿದ್ದಾರೆ. ಬಸಣ್ಣ ಇದ್ದಿದ್ರೆ ಬರ್ತಿತ್ತು ಅಂತ ಅದನ್ನೇ ಹೇಳ್ತಾ ಇದ್ರು ಅವರು. ಸೊ ಸ್ನೇಹಿತರೆ, ಮತ್ತೆ ನಾನು ಮಿಡ್ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. 12 ಗಂಟೆ 1 ನಿಮಿಷ ಆಗಿದೆ ಸ್ನೇಹಿತರೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿದ್ದೆ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಂಗ್ನ ಹಾಕ್ಕೊಂಡಿದ್ವಿ. ಸೊ ಅಂದರೆ TV on ಮಾಡ್ಕೊಂಡಿದ್ವಿ. ಎಲ್ಲರೂ ಮಲ್ಕೊಂಡಿದ್ದಾರೆ, ಸ್ವಲ್ಪ ಸೌಂಡ್ ಇಟ್ಕೊಂಡು TV ಕೂಡ ನೋಡ್ಕೊಳ್ತಾ ನಮ್ಮ ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ. ಅತ್ತೆನೂ ಕೂಡ ಮಲಗಿದ್ದಾರೆ, ಯಾಕೆಂದರೆ ಅವರು ಕೂಡ ಜೋಳ ಕೊಯ್ಯೋದಕ್ಕೆ ಹೋಗಿದ್ರು ಹೊಲಕ್ಕೆ, ಸ್ವಲ್ಪ ಸುಸ್ತಾಗಿದ್ದಾರೆ. ನನಗೆ ಆಮೇಲೆ ಎಬ್ಸಿ ನಾನು ಎಲೆ ಉದ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿದಾರಲ್ವ, ಸೊ ಹಾಗಾಗಿ ಅವ್ರು ಚಾಪೆ ಮೇಲೆ ಮಲ್ಕೊಂಡಿಲ್ಲ, ನೆಲ ಮೇಲೇ ಮಲ್ಕೊಂಡ್ರು. ನಾನು ಹೇಳಿದೆ ಹೋದ ವೀಡಿಯೋದಲ್ಲಿ ಸ್ನೇಹಿತರೆ. ಸೊ ನಮ್ಮ ಮನೆಯಲ್ಲಿ ಪೂಜೆ ಅಂತ ಬಂದರೆ ಹಾಸಿಗೆ ಮುಟ್ಟೋದಿಲ್ಲ, ಸ್ನಾನ ಮಾಡ್ಕೋಬೇಕು, ಆ ಥರದ್ದು ಸುಮಾರು ಕಂಡೀಷನ್ಸ್ಗಳಿದೆ. ಸೊ ಹಾಗಾಗಿ ಅತ್ತೆ ಬಂದುಬಿಟ್ಟು ನೆಲದ ಮೇಲೇ ಮಲ್ಕೊಂಡ್ರು, ಮತ್ತೆ ಸ್ನಾನ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೆಲದ ಮೇಲೇ ಮಲ್ಕೊಂಡ್ರು. ಅಕ್ಕ ಬಂದುಬಿಟ್ಟು ಬೇಳೆ ಬೇಯಿಸ್ತಾ ಇದ್ದಾಳೆ. ನಾನು ಉದ್ದಿನ ಬೇಳೆ ಅದೆಲ್ಲ ನೆನೆಸಿದ್ದೆ, ಅದು ಪಾತ್ರೆ ಹೋಲಾಗ್ಬಿಟ್ಟಿದೆ, ಹಾಗಾಗಿ ಉದ್ದಿನ ಬೇಳೆಯಲ್ಲಿ ನೀರು ಎಲ್ಲ ಹೋಗಿತ್ತು. ಇನ್ನೊಂದು ಸಾರಿ ನೀರು ಹಾಕ್ಕೊಂಡೆ ಬೇಳೆ ಬೇಯಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ನೀರು ಇಟ್ಕೊಂಡು ಬೇಳೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾಳೆ ಸ್ನೇಹಿತರೆ. ಸೊ ಇದು ಬಂದುಬಿಟ್ಟು ಫಿಲ್ಟರ್ ನೀರು, ಇದರಲ್ಲಿ ಏನೂ ಇಲ್ಲ.
ಸೊ ನಾನು ಕೂಡ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಸ್ನಾನ ಮುಗಿಸ್ಕೊಂಡು ಬಂದು ಸ್ನೇಹಿತರೆ, ಸೊ ನಿಮಗೆ ಏನೇನು ಪರ್ಚೇಸ್ ಮಾಡಿ ಬಂದೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಇದು ಬಂದುಬಿಟ್ಟು ಸ್ವಾಮಿಯರ್ನಂದರೆ ನಾವು ನಾಳೆ ಚೌಡಮ್ಮನ ಅಭಿಷೇಕ ಮಾಡಿಸ್ತೀವಿ. ಸೊ ಅದಕ್ಕೆ ಸ್ವಾಮಿಯರಿಗೆ ಪಂಚೆ ಮತ್ತು ಟವಲ್ ಬೇಕಾಗುತ್ತೆ. ಹಾಗೆ ಮುತ್ತೈದೆಯರಿಗೆ ಅಂತ ಹೇಳಿಬಿಟ್ಟು ನಾವು ಬ್ಲೌಸ್ ಪೀಸ್ನ ತರ್ತೀವಿ. ತವ್ರ ಮನೇಲಿ ಎಷ್ಟೇ ಕಷ್ಟ ಇದ್ದರೂ ಅಂದರೆ ಮುತ್ತೈದೆತನಕ್ಕೆ ಬಂದವ್ರನ್ನ ಯಾವತ್ತೂ ಅದನ್ನ ಬರೀ ಕೈಯಿಂದ ಹಾಗೆ ಕಳಿಸ್ಬಾರ್ದು. ಸೊ ಹಾಗಾಗಿ ಒಂದೊಂದು ಬ್ಲೌಸ್ ಪೀಸ್ನ ತಂದೀವಿ. ಸೊ ಇದೊಂದು 9 ಬ್ಲೌಸ್ ಪೀಸ್ಗಳಿದೆ. ಹಾಗೆ ಚೌಡಮ್ಮ ದೇವಿಗೆ ಏರ್ಸೋದಕ್ಕೆ ಸೊ ಒಂದು ಸೀರೆ ತೊಗೊಂಡು ಬಂದೆ. ಇದನ್ನು ಕೂಡ ಸೀರೆ ನೀನೇ ತರಬೇಕು ಅಂತ ಹೇಳಿದರು. ಸೊ ಹಾಗಾಗಿ ನಾನೇ ಇಲ್ಲೇ ತೊಗೊಂಡು ಬಂದೆ ಸ್ನೇಹಿತರೆ. ಸೊ ಇದರ ಅಮೌಂಟ್ ಬಂದುಬಿಟ್ಟು 1200 ರೂಪಾಯಿ. ಇದು ಚಂಬಸಪ್ಪನ ಅಂಗಡಿಗೆ ನಾವು ಟ್ಯಾಲಿ ಮಾಡಿದ್ರೆ 1000 ರೂಪಾಯಿಗೆ ಸಿಗುತ್ತೆ. ಬಟ್ ಇಲ್ಲೆಲ್ಲ ಇದಕ್ಕೆ 1600 ರೂಪಾಯಿ ಹೇಳಿದರು. ಬಟ್ ನಾನು 1200 ರೂಪಾಯಿ ಕೊಟ್ಟು ತೊಗೊಂಡು ಬಂದೆ. ಅವ್ರು ಲಾಸ್ಟು 1500 ಕೊಡಿ ಅಂತ ಹೇಳಿದರು, ಬಟ್ ನಾನು ಕೊಡಲಿಲ್ಲ. ಸೊ ಈ ಥರದ ಶಾಪಿಂಗ್ಸು, ರೇಷನ್ನು ಇದನ್ನೆಲ್ಲ ಅಪ್ಪಾಜಿ ಇದ್ದಾಗಿಂದನೂ ಕೂಡ ನನ್ನ ಮೇಲೇ ಜಾಸ್ತಿ ಬಿಡ್ತಾರೆ. ಅಂದರೆ ಮನೆಗೆ ಏನೇನೆಲ್ಲ ಬೇಕು ಅನ್ನೋದು ನಾನಿಲ್ಲಿದ್ದಾಗಿಂದ ಅದ್ದದ್ದು ಪ್ರತಿಯೊಂದನ್ನು ಕೂಡ ನಾನೇ ನೋಡ್ಕೊಳ್ತಾ ಇದ್ದೆ. ಅಪ್ಪಾಜಿ ನಾನು ಮದುವೆ ಆಗಿ ಹೋದ್ರೂ ಕೂಡ ಫೋನ್ ಮಾಡಿ ಏನೆಲ್ಲ ಬೇಕು ಏನು ಬೇಡ, ನಾವು ಅಪ್ಪಾಜಿನೇ ಅಡುಗೆ ಭಟ್ರು, ಅವ್ರಿಗೆ ಎಷ್ಟೋ ಜನರಿಗೆ ಲಿಸ್ಟ್ ಬರೆದು ಕೊಡ್ತಾರೆ. ಬಟ್ ಮನೆ ಲಿಸ್ಟು ಅಂತ ಬಂದಾಗ ನನ್ನನ್ನೇ ಅವಲಂಬಿಸ್ತಾಯಿದ್ರು. ಸೊ ಈಗಲೂ ಕೂಡ ಅಷ್ಟೇ ಸ್ನೇಹಿತರೆ, ಹಾಗೆ ಮನೆಗೆ ಧೂಳು ಕೊಡುವುದು, ನೆಲ ಒರೆಸೋದು, ಆ ಥರದ್ದೆಲ್ಲ ಮುರಿದೋಗಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ. ಸೊ ನಂದು ಕೂಡ ಸ್ನಾನ ಆಗಿತ್ತಲ್ವ, ಸೊ ಹಾಗಾಗಿ ಒಂದು ಚಿಕ್ಕ ವಿಡಿಯೋನ ಮಾಡ್ಕೊಳ್ತಾ ಇದ್ದೀನಿ. ನಿದ್ದೆ ಬೇರೆ ಸಿಕ್ಕಾಪಟ್ಟೆ ಬರ್ತಾ ಇದೆ, ಸ್ನಾನ ಬೇರೆ ಮಾಡಿದ್ನಲ್ವ, ತಲೆ ಸ್ನಾನ ಮಾಡಿದ್ರಂತೂ ಇನ್ನೊಂದು ಸ್ವಲ್ಪ ನಿದ್ದೆ ಬರುತ್ತೆ. ಸೊ TV ನೋಡ್ಕೊಳ್ತಾ ನಮ್ಮದು ಒಂದು ವ್ಲಾಗನ್ನು ನಾವು ಕಂಟಿನ್ಯೂ ಮಾಡಿದೆ. ಹಾಗೆ ಸ್ನೇಹಿತರೆ, ಇನ್ನೊಂದು ಹೇಳೋದನ್ನು ಮರೆತೆ. ನಾನು ಹೇಳಿದೆ ನಮ್ಮ ಮನೇಲಿ ಈ ಪದ್ಧತಿ ಇದೆ, ಏನೇ ಮಾಡಿದರೂ ನಾವು ಸ್ನಾನ ಮಾಡಿಕೊಂಡೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನಂಬರ್ 2 ಏನಾದರೂ ಹೋದರೆ ಮತ್ತೆ ನಾವು ಸ್ನಾನ ಮಾಡ್ಕೊಂಡು ಬರಬೇಕು ಸ್ನೇಹಿತರೆ, ಮತ್ತೆ ಸ್ನಾನ ಮಾಡ್ಕೊಂಡು ಬಂದೇ ಅಡುಗೆ ಮಾಡಬೇಕು. ಇದು ನಮ್ಮ ಅಜ್ಜಿ ರೂಲ್ಸು, ಅಲ್ಲಿಂದನೂ ಹಾಗೆ ನಡ್ಸ್ಕೊಂಡು ಬಂದುಬಿಟ್ಟಿದ್ವಿ, ಏನೂ ಮಾಡೋಕ್ಕಾಗಲ್ಲ. ಇನ್ನು ಅಡುಗೆ ವಿಷಯಕ್ಕೆ ಬಂದರೆ ಸಾಂಬಾರು ಮಾಡೋದೆಲ್ಲ ನನ್ನ ತಲೆ ಮೇಲೆ, ಸಾಂಬಾರು ಪಲ್ಯ ಆ ಥರದ್ದೆಲ್ಲ ನೀನೇ ಮಾಡಬೇಕು ಅಂತ ಹೇಳ್ತಾರೆ. ಮಿಕ್ಕಿರೋದನ್ನು ಮಾಡ್ತಾರೆ. ಅಂದರೆ ಉದ್ದಿನ ವಡೆಗೆ ಅತ್ತೆ ರುಬ್ಕೊಟ್ರು, ಸೊ ಅತ್ತೆನೂ ಎದ್ಬಿಟ್ಟು ಉದ್ದಿನ ವಡೆಗೆ ಅವ್ರು ರುಬ್ಕೊಟ್ರು. ನಾನು ಸಾಂಬಾರು ಪಲ್ಯ ಇದಕ್ಕೆಲ್ಲ ನಾನು ಮಸಾಲೆ ಎಲ್ಲ ರೆಡಿ ಮಾಡಿದೆ. ಅಕ್ಕ ಬಂದುಬಿಟ್ಟು ಬೇಳೆ ಎಲ್ಲ ಬೇಯಿಸ್ಬಿಟ್ಟು ಮುಳುಗಾಯಿ ಹೆಚ್ಚುತ್ತಾ ಇದ್ದಾರೆ. ಮುಳುಗಾಯಿ ಮತ್ತು ಬಟಾಣಿ ಕಾಳು ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮುಳುಗಾಯಿ ಹೆಚ್ಚುತ್ತಾ ಇದ್ದಾರೆ. ಹಾಗೆ ಕೊಸಂಬರಿಗೆ ಬೆಳಗ್ಗೆ ಕೊಚ್ಕೊಂಡ್ರೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಇವಳಿಗಂತೂ ನಾನು ಮಲಗೋದಕ್ಕೆ ಬಿಡ್ತಾನೆ ಇಲ್ಲ. ಅವಳು ಏನೂ ಕೆಲಸ ಇಲ್ಲ, ನಾನು ಎಲೆ ಉದ್ಕೊಡ್ತೀನಿ, ಅಲ್ಲಿ ತನಕ ನಾನು ಮಲಗೋಕೆ ಬಿಡಿ ಅಂತ ಇವಳು. ಇಲ್ಲ ನೀನು ಮಲಗಂಗಿಲ್ಲ, ಮಲಗಿದ್ರೆ ಎದ್ದೇಳಲ್ಲ ಅಂತ ನಾನು. ಸೊ ಹಾಗೆ ಹೀಗೆ ಮಾಡಿ ಬೆಳಗ್ಗೆ ಅನ್ನಷ್ಟರಲ್ಲಿ ಅಡುಗೆ ಎಲ್ಲ ಮುಗಿಸಿದ್ವಿ ಸ್ನೇಹಿತರೆ. ಸೊ ಒಬ್ಬಟ್ಟು ಮಾಡಿದ್ವಿ. ಒಬ್ಬಟ್ಟು ಅಂದರೆ ಕರ್ಗೇಡು ಮಾಡಿದ್ವಿ, ಸಾರಿ ಒಬ್ಬಟ್ಟು ಮಾಡಿಲ್ಲ, ಕರ್ಗೇಡು ಮಾಡಿಕೊಂಡು ಪಲ್ಯ ಕೊಸಂಬರಿ ಎಲ್ಲ ರೆಡಿ ಮಾಡಿಕೊಂಡು 7 ಗಂಟೆಗೆಲ್ಲ ಎಕ್ಸಾಕ್ಟಾಗಿ ಇಲ್ಲಿರಬೇಕು ಅಂತ ಸ್ವಾಮಿಯರು ಹೇಳಿದರು. ನಾವೇನೋ 7 ಗಂಟೆಗೆ ಬಂದ್ವಿ, ಬಟ್ ಸ್ವಾಮಿಯರೇ ಬಂದಿಲ್ಲ. ಸೊ ಇಲ್ಲಿ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಏನೇನೆಲ್ಲ ವಸ್ತುಗಳು ಬೇಕು ಅದು ತಯಾರಿನೂ ಕೂಡ ಅಷ್ಟೇ ಸ್ನೇಹಿತರೆ, ನನ್ನ ಮೇಲೇ ಬಿಟ್ಬಿಡ್ತಾರೆ. ಸೊ ನಿನಗೆಲ್ಲ ನೆನಪಿರುತ್ತೆ, ಪ್ರತಿ ಸಾರಿನೂ ನೀನು ಎಲ್ಲ ರೆಡಿ ಮಾಡ್ತಿರ್ತೀಯ, ನೀನೇ ರೆಡಿ ಮಾಡು ಅಂತ ಹೇಳ್ಬಿಟ್ಟು ಬಿಟ್ಟಿರ್ತಾರೆ. ಸೊ ಅದೆಲ್ಲ ರೆಡಿ ಮಾಡಿಕೊಂಡು ಚೊಂಬೆ ಎಷ್ಟು ಬೇಕು, ತಟ್ಟೆ ಎಷ್ಟು ಬೇಕು, ಅದು ಲೋಟಗಳು ಎಷ್ಟು ಬೇಕು, ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದೆ.
ದಾರ.
ಕಂಕಣ ಕಂಕಣ ಮಾಡಕತ್ತ.
ದಾರ ಬೇಕು. ಅಯನ್ ಕಿತ್ತು.
ನನ್ನ ಮಗಳು ಬಂದುಬಿಟ್ಟು ಕಂಕಣ ರೆಡಿ ಮಾಡ್ತಾಯಿದ್ಲು. ಸೊ ನೈಟೇನೆ ಕಂಕಣ ಎಲ್ಲ ರೆಡಿ ಮಾಡಿಕೊಂಡೇ ಬಂದಿದ್ದೀವಿ ನಾವು. ಸೊ ಎಕ್ಸ್ಟ್ರಾ ಮತ್ತೆ ಯಾರಾದರೂ ಬಂದರೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ದಾರ, ಎಲೆ, ಅಡಿಕೆಲ್ಲ ತೊಗೊಂಡು ಬಂದಿದ್ವಿ. ಆಗ ಅಕ್ಕ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಒರೆಸಿ ಅದಕ್ಕೆ ಎಣ್ಣೆ ಮಜ್ಜನ ಎಲ್ಲ ಮಾಡಿ ಸ್ನೇಹಿತರೆ, ಅಭಿಷೇಕನೇ ಮುಗ್ದೋಯ್ತು. ನನ್ನ ಅಕ್ಕನ ಮಗಳ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ವಿ, ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು. ವಿಡಿಯೋ ಏನೋ ಹಿಡ್ಕೊಂಡಿದ್ದಾಳೆ. ಸೊ ಅಭಿಷೇಕ ಆಗೋವರೆಗೂ ವಿಡಿಯೋ ಹಿಡ್ಕೊಂಡಿದ್ದಾಳೆ. ಬಟ್ ಅದು ವಿಡಿಯೋಕ್ಕೆ ಏನು ಮೇನ್ ಪಾಯಿಂಟ್ ಆನ್ ಮಾಡ್ಕೋಬೇಕಿತ್ತು, ಸೊ ವಿಡಿಯೋ ಆನೇ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಸುಮ್ಮನೆ ಹಾಗೆ ಹಿಡ್ಕೊಂಡಿದ್ದಾಳೆ. ಹಾಗೆ ಹಿಡ್ಕೊಂಡು ವಿಡಿಯೋ ಮಾಡಿದೆ ಅಂತಂದ್ಲು. ನೋಡ್ತೀವಿ, ನಾನು ಮತ್ತು ನನ್ನ ತಮ್ಮ ಈ ವರ್ಷ ಅಭಿಷೇಕಕ್ಕೆ ಕೂತಿದ್ದು. ಪ್ರತಿ ವರ್ಷ ದೊಡ್ಡಕ್ಕ ಕೂರ್ತಾಯಿದ್ಲು. ಅದು ಅಪ್ಪಾಜಿ ಇದ್ದಾಗಿಂದನೂ ಕೂಡ ದೊಡ್ಡ ಮಗಳು ದೊಡ್ಡ ಮಗನೇ ಅಭಿಷೇಕಕ್ಕೆ ಕೂರಬೇಕು ಅನ್ನೋದು ಅಪ್ಪಾಜಿ ಒಂದು ತೇರಿ ಇತ್ತು. ಸೊ ಹಾಗಾಗಿ ಪ್ರತಿ ವರ್ಷ ಅಕ್ಕನೇ ಕೂರ್ತಾಯಿದ್ಲು ಅಭಿಷೇಕಕ್ಕೆ. ಈ ವರ್ಷ ಅವಳು ಕೂರಲಿಲ್ಲ, ಯಾಕೆಂದರೆ ಅವಳದು ಪೀರಿಯಡ್ ಡೇಟ್ ಏನೋ ಹತ್ತಿರ ಆಯ್ತಂತೆ. ಸೊ ನಾನು ಅಭಿಷೇಕಕ್ಕೆ ಕುಂತಾಗ ಏನಾದರೂ ಆದರೆ ಬೇಡಪ್ಪ, ನನಗೆ ಭಯ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸರಿ ಅಭಿಷೇಕಕ್ಕೆ ನನ್ನನ್ನು ಕೂರಿಸಿದ್ಲು. ನಾನು ಮತ್ತು ನನ್ನ ದೊಡ್ಡ ತಮ್ಮ ಕೂತ್ಬಿಟ್ಟು ಸ್ವಾಮಿಯರು ಹೇಗೆಲ್ಲ ಹೇಳ್ತಾರೋ ಅದೇ ಥರದ್ದೆಲ್ಲ ಅಭಿಷೇಕ ಮಾಡಿದೆ. ಸೊ ಅಭಿಷೇಕಕ್ಕೆ ಏನೇನು ವಸ್ತುಗಳು ಬೇಕು ಅಂತ ಹೇಳ್ಬಿಟ್ಟು ನಾನು ಹೋದ ಸರಿನೇ ವಿಡಿಯೋ ಮಾಡಿದೆ ಸ್ನೇಹಿತರೆ. ಇವಾಗ ನೋಡಿ, ನಮ್ಮದು ಕಂಪ್ಲೀಟಾಗಿ ಅಭಿಷೇಕ ಆಯಿತು. ಅಭಿಷೇಕ ಆದಮೇಲೆ ಮತ್ತೆ ಈ ದೇವ್ರನ್ನೆಲ್ಲ ನಿಂಬೆಹಣ್ಣು ಮತ್ತು ಸಕ್ಕರೆ ಹಚ್ಚಿಬಿಟ್ಟು ನೀಟಾಗಿ ತೊಳ್ಕೊಳ್ತೀವಿ. ನೀಟಾಗಿ ತೊಳ್ಕೊಂಡು ಮತ್ತೆ ತಂದಿರತಕ್ಕಂಥ ಸೀರೆ ಎಲ್ಲ ಏರಿಸ್ಬಿಟ್ಟು ಮತ್ತೊಂದು ಸಾರಿ ವಿಶೇಷವಾಗಿ ಪೂಜೆ ಮಾಡ್ತೀವಿ ಸ್ನೇಹಿತರೆ. ಅಭಿಷೇಕ ವರ್ಷಕ್ಕೊಮ್ಮೆ ಮಾಡಿಸೋದ್ರಿಂದ ಮನಸ್ಸಿಗೆ ಏನೋ ಒಂದು ಸಮಾಧಾನ. ಈ ಸರಿ ಹೇಳಬೇಕು ಅಂದರೆ ಜಮೀನಲ್ಲಿ ಎಲ್ಲರೂ ಅಂತಾರೆ ನಮ್ದು ಅಷ್ಟಾಗಿಲ್ಲ, ನಮ್ದು ಇಷ್ಟಲ್ಲ, ನಮ್ದು 4 ಎಕರೆ ಇದ್ದರೂ ನಮ್ಗೆ ಇಷ್ಟು ದುಡ್ಡು ಬಂದಿಲ್ಲ ಅಂತಾರೆ. ಬಟ್ ಈ ಸರಿ ನಮಗೆ ಈ ದೇವಿ ಕೊಟ್ಟಿದ್ದಾಳೆ. ಇದು ಫಸ್ಟಿನ ವರ್ಷ ನಮ್ಮ ತಮ್ಮ ಹೊಲ ಮಾಡ್ತಾಯಿದ್ರು ಕೂಡ ಅಲಸಂದಿ ಬೆಳೆ ಆಗಿರ್ಬೋದು, ಭತ್ತ, ಜೋಳ ಎಲ್ಲದರಲ್ಲೂ ನಮಗೆ ತೃಪ್ತಿ ಆಗೋಷ್ಟಂತೂ ಕೊಟ್ಟಿದ್ದಾನೆ ದೇವರು. ಸೊ ಸಾಕು ಸ್ನೇಹಿತರೆ, ಅಷ್ಟು ಒಂದು ವರ್ಷ ನಮ್ಮಮ್ಮ, ನಮ್ಮ ತಮ್ಮಂದ್ರಿಗೆ ಏನು ಕಷ್ಟ ಆಗದೆ ಊಟಕ್ಕೆ ಮತ್ತು ಬಟ್ಟೆಗೆ ಎರಡಕ್ಕಾದರೆ ಸಾಕು, ಅದು ಬಿಟ್ಟರೆ ಏನೂ ಬೇಡ. ಇನ್ನು ನನ್ನ ಚಿಕ್ಕ ತಮ್ಮನ ಹತ್ರನೂ ಕೂಡ ಅಭಿಷೇಕ ಮಾಡಿಸಿದ್ರು. ಅದಾದಮೇಲೆ ಸ್ನೇಹಿತರೆ, ಮಂತ್ರಗಳನ್ನ ಹೇಳ್ತಾರೆ. ಅಂದರೆ ಎಲ್ಲ ಮುಗಿದ ಮೇಲೆ ಒಂದು 108 ಮಂತ್ರಗಳನ್ನ ಹೇಳಿ 108 ಪತ್ರಿ ದಳಗಳನ್ನ ಏರಿಸೋದಕ್ಕೆ ಹೇಳ್ತಾರೆ. ತುಂಬ ಹೊತ್ತು ಬಕ್ಕೊಂಡಿದ್ದೆ ಮಾಡ್ತಾ ಇದ್ದೆ, ನನಗಾಗಲಿಲ್ಲ ತುಂಬ ಹೊತ್ತು ಬಗ್ಗೋದಕ್ಕೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಕೂತ್ಕೊಂಡು ಪತ್ರಿದಳ ಏರಿಸ್ತಾ ಇದ್ದೆ. ಅವರು 108 ಮಂತ್ರಗಳನ್ನ ಹೇಳಿ ಮುಗಿಸೋವರೆಗೂ ನಾವು ಅವ್ರ ಮಂತ್ರ ಹೇಳಿದ ಮೇಲೆ ಶಿವಾಯ ನಮಃ ಅಂತ ಹೇಳ್ತಾನೆ ಹೋಗಬೇಕು ಸ್ನೇಹಿತರೆ. ಅದಾದಮೇಲೆ ನನ್ನ ತಮ್ಮ ಈ ಥರ ಎಡಿಟಿಂಗ್ ಮಾಡಿದ್ದ.
ಸೊ ಇದ್ರದ್ದು ನಾನು ಸಾಂಗ್ ಏನು ಹಾಕ್ತಿಲ್ಲ, ಕಾಪಿ ರೈಟಿಂಗ್ ಬಂದುಬಿಡುತ್ತೆ ಅನ್ನೋ ಒಂದು ಭಯ ಸ್ನೇಹಿತರೆ. ಸೊ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಸ್ನೇಹಿತರೆ, ಇವತ್ತಿನ ಒಂದು ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುತ್ತೈದೆಯರು ಬಂದು ಊಟ ಮಾಡಿದ್ದು ಆ ಥರದ್ದು ಯಾವುದೂ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ತುಂಬಾ ಲೇಟಾಗಿ ಬಂದರು ಸ್ನೇಹಿತರೆ ಅವ್ರು ಊಟಕ್ಕೆ. ಹಾಗಾಗಿ ಓಕೆ ಸ್ನೇಹಿತರೆ, ಇವತ್ತಿನ ಚಿಕ್ಕ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.